Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಇವತ್ತು ಗುರುವಾರ, ನಾವು ರಾಯರನ್ನು ಮೊದಲು ನೆನೆಯೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಎಲ್ಲರಿಗೂ ಗುರು ರಾಯರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ.
ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಮಾಸದ ದ್ವಾದಶ ರಾಶಿಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಮೇಷಾದಿ ರಾಶಿಗಳಿಗೆ ಜೂನ್ ಮಾಸದಲ್ಲಿ ಆಗಿರುವಂಥ ಗ್ರಹ ಬದಲಾವಣೆ ಆಗಿರಬಹುದು. ಮೇ ಮಾಸದಲ್ಲಿ ಆಗಿರುವಂಥ ಗ್ರಹ ಬದಲಾವಣೆ ಎಂದರೆ ಮುಖ್ಯವಾಗಿ ದೀರ್ಘಕಾಲ ಸಂಚಾರ ಮಾಡ್ತಾ ಇರುವಂತಹ ಗ್ರಹ ಸಂಚಾರ ಬದಲಾವಣೆಯಿಂದ ದ್ವಾದಶ ರಾಶಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಫಲಗಳು, ಕೆಲವೊಂದು ವಿಷಯಗಳಲ್ಲಿ ಮಿಶ್ರಮ ಮತ್ತು ಮಾಧ್ಯಮ ಮಧ್ಯಮ ಫಲಗಳು ಜುಲೈ ಮಾಸದಲ್ಲಿ ಆಗಿರತಕ್ಕಂಥದ್ದು. ಗ್ರಹ ಸಂಚಾರ ಆಗಿರಬಹುದು ಅಥವಾ ಈ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅನುಕೂಲವಾಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಕೈ ಹಿಡಿದರೆ ಈ ಜುಲೈ ಮಾಸ ಅದ್ಭುತವಾಗಿರುತ್ತೆ ಅಂತ ಹೇಳುವುದಾದರೆ, ಇದರಲ್ಲಿ ಮುಖ್ಯವಾಗಿ ಕುಂಭರಾಶಿ ಜಾತಕದವರಿಗೆ ಜುಲೈ ಮಾಸದಲ್ಲಿ ಯಾವ ರೀತಿ ಗ್ರಹ ಅಂದರೆ ಗ್ರಹಾನುಕೂಲ ಅನ್ನೋದು ಇದೆ ಅನ್ನೋದು ನೋಡುವುದಾದರೆ, ನಾವು ಮುಖ್ಯವಾಗಿ ಈ ನಕ್ಷತ್ರಗಳ ವಿಧವಾಗಿ ನೋಡುವುದಾದರೆ, ಧನಿಷ್ಠ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು ಮತ್ತು ಶತಭಿಷ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು, ಪೂರ್ವಭಾದ್ರ ನಕ್ಷತ್ರದ ಒಂದು ಎರಡು ಪಾದಗಳಲ್ಲಿ ಜನಿಸಿದವರು ಈ ಕುಂಭರಾಶಿಗೆ ಸೇರುತ್ತಾರೆ. ಇನ್ನು ರಾಶ್ಯಾಧಿಪತಿ ಶನಿ ಪರಮಾತ್ಮ ಈತನ ಮಾ ಈತನು ಮಾರ್ಚಿಯಿಂದ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಈಗ ಮೀನರಾಶಿಯಲ್ಲಿ ಜನ್ಮದಲ್ಲಿ ಮೀನರಾಶಿಯಲ್ಲಿ ಜನ್ಮದಲ್ಲಿ ಇರುತ್ತಾ ಈ ಸಾಡೆ ಸಾತಿನ ಅಂದರೆ ದ್ವಿತೀಯದಲ್ಲಿ ಈ ಕುಂಭ ರಾಶಿಯವರಿಗೆ ಒಂದೆರಡೂವರೆ ವರ್ಷ ಕಾಲ ರಾಶ್ಯಾಧಿಪತಿ ಶನಿಯ ಮಹಾತ್ಮರು ಇವರನ್ನು ಕಾಯುತ್ತಾ ಇರ್ತಾರೆ. ಇನ್ನು ಪಂಚಮ ಸ್ಥಾನದಲ್ಲಿರುವಂತಹ ಗುರು ಆಗಿರಬಹುದು, ಜನ್ಮದಲ್ಲಿರುವಂತಹ ರಾಹುಗ್ರಹದ ಸಂಚಾರ ಆಗಿರಬಹುದು, ದೇವಗುರು ಬೃಹಸ್ಪತಿಯು ಪಂಚಮ ಸ್ಥಾನದಲ್ಲಿಯೋ, ಅದೇ ರೀತಿ ಸಪ್ತಮ ಸ್ಥಾನದಲ್ಲಿ ಕೇತು ಸಂಚಾರ, ಗ್ರಹಗಳಲ್ಲಿ ರಾಜ ಅಂತ ಹೇಳ್ತಾ ಇರುವಂತಹ ರವಿ ಮಹಾಶಯ ಸೂರ್ಯರು ಈ ಮೊದಲನೇ ಭಾಗದಲ್ಲಿ ಅಂದರೆ ಮೊದಲನೇ ಹದಿನೈದು ದಿನಗಳು ಆ ಮುಖ್ಯವಾಗಿ ರವಿ ಪಂಚಮ ಸ್ಥಾನದಲ್ಲಿ, ಅದರ ಮೇಲೆ ಎರಡನೇ ಭಾಗದಲ್ಲಿ ಷಷ್ಟಮದಲ್ಲಿ, ಅದೇ ರೀತಿ ಬುಧ ಬಂದು ಬುಧ ಗ್ರಹವು ಷಷ್ಟಮ ಸ್ಥಾನ ಸಂಚಾರ, ಸಪ್ತಮದಲ್ಲಿ ಕುಜಗ್ರಹ ಸಂಚಾರ, ಚತುರ್ಥ ಸ್ಥಾನದಲ್ಲಿ ಚತುರ್ಥ ಸ್ಥಾನಾಧಿಪತಿಯಾಗಿರತಕ್ಕಂಥ ಶುಕ್ರಗ್ರಹ ಸಂಚಾರ ಕುಂಭರಾಶಿಯವರಿಗೆ ಜುಲೈ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದೆ ಅನ್ನುವಂತಹ ಕೆಲವೊಂದು ಮುಖ್ಯ ವಿಷಯಗಳನ್ನು ನೋಡುವುದಾದರೆ, ಈ ಪರ್ಟಿಕ್ಯುಲರ್ ಆಗಿ ನಾವು ಕುಂಭರಾಶಿಯವರಿಗೆ ಈ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ವೃತ್ತಿ ಉದ್ಯೋಗಗಳಲ್ಲಿ ಇರುವಂತಹ ಎಲ್ಲ ಜಾತಕದವರಿಗೆ ಕುಂಭರಾಶಿಯಲ್ಲಿ ಜನಿಸಿರುವಂಥ ವ್ಯಕ್ತಿಗಳಿಗೆ ಜುಲೈ ಮಾಸ ಒಂದು ರೀತಿ ಅನುಕೂಲವಾಗಿರುವಂಥ ಫಲಗಳನ್ನೇ ನೀಡ್ತಾ ಇದೆ. ಮುಖ್ಯವಾಗಿ ರವಿಗ್ರಹವನ್ನು ತಗೊಂಡರೆ ಪ್ರಥಮಾರ್ಥದಲ್ಲಿ ಅಂದರೆ ಮೊದಲನೆಯ ಹದಿನೈದು ದಿನಗಳು ಕೆಲವೊಂದು ವಿಷಯಗಳಲ್ಲಿ ಪ್ರತಿಬಂಧಕಗಳು ಅಥವಾ ಅನುಕೂಲ ಫಲಗಳು ನೀಡಿದರು ಹದಿನೇಳನೇ ತಾರೀಕಿಂದ ಅವರು ಕೂಡ ಶುಭ ಸ್ಥಾನದಲ್ಲಿ ಇರುವುದರಿಂದ ಕೆಲವೊಂದು ಶುಭ ವಿಷಯಗಳು, ಅನುಕೂಲ ಫಲಗಳು ಉಂಟಾಗುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಆಗಿರಬಹುದು, ವ್ಯಾಪಾರಾದಿ ವಿಷಯಗಳಲ್ಲಿ ಆಗಿರಬಹುದು, ವಿವಿಧ ಬಗೆಯ ಅವಕಾಶಗಳು ಅನ್ನೋದು ಇವರಿಗೆ ಆರಂಭವಾಗುತ್ತೆ. ಅಂದರೆ ಇಂದಿನ ದಿನಗಳಿಂದ ಏನಾದರೂ ಉದ್ಯೋಗಸ್ಥರ ಪ್ರಯತ್ನ ಮಾಡ್ತಾ ಇರಬಹುದು ಅಥವಾ ಹೊಸ ವ್ಯಾಪಾರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಅವಕಾಶಗಳು ಅನ್ನೋದು ಇವರಿಗೆ ಸಿಗಲು ಆರಂಭವಾಗುತ್ತೆ. ಇನ್ನು ಈ ಮಾಸದಲ್ಲಿ ನೋಡುವುದಾದರೆ ವಿದೇಶಿ ಪ್ರಯಾಣಗಳು ಮಾಡುವಂತಹ ವ್ಯಕ್ತಿಗಳಿಗೆ ವಿದೇಶಕ್ಕೆ ಹೋಗಬೇಕು, ಅಲ್ಲಿ ವಿದ್ಯಾ ಉದ್ಯೋಗ ಅವಕಾಶಗಳನ್ನು ಪಡೆಯಬೇಕು ಅನ್ನುವಂತಹ ಕೆಲವೊಂದು ಕುಂಭರಾಶಿ ಜಾತಕದವರಿಗೆ ವಿದೇಶಿ ಅವಕಾಶಗಳು ಅನ್ನೋದು ಅನುಕೂಲವಾಗಿರುತ್ತೆ ಈ ಮಾಸದಲ್ಲಿ. ಇನ್ನು ವೃತ್ತಿ ವ್ಯಾಪಾರಗಳಲ್ಲಿ ಈ ಮಾಸದಲ್ಲಿ ಅದ್ಭುತವಾಗಿ ನೀವು ಕಡಿ ಕೈ ಹಿಡಿದಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಆದಾಯದ ಮೂಲೆ ಆದಾಯದ ಮೂಲೆಗಳು ಅಂದರೆ ನಿಮ್ಮ ಆದಾಯ ಅನ್ನೋದು ಯಾವುದೇ ರೀತಿ ತೊಂದರೆ ಇರಲ್ಲ. ಹಣಕಾಸಿನ ವ್ಯವಹಾರಗಳಲ್ಲಿ ವಿವಿಧ ಮೂಲೆಗಳ ಮುಖಾಂತರ ಅಂದರೆ ನೀವು ಒಂದಕ್ಕಿಂತ ಜಾಸ್ತಿ ವ್ಯಾಪಾರ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಆದಾಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ನಿಮ್ಮ ಆದಾಯವು ಅದ್ಭುತವಾಗಿರುತ್ತೆ. ಅದೇ ರೀತಿ ಬಂದಿರುವಂತಹ ಆದಾಯವನ್ನು ಅದು ಎಷ್ಟು ಪರ್ಸಂಟೇಜ್ ಆಗಿರಬಹುದು, ಸ್ವಲ್ಪ ಅಂದರೆ ಭವಿಷ್ಯ ದಿನಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಉಳಿತಾಯ ಹೂಡಿಕೆಗಳು ಇಂಪಾರ್ಟೆಂಟ್ ಆಗಿ ಕೊಡ್ತೀರಾ. ಈ ಸಂದರ್ಭದಲ್ಲಿ ಅದು ಇನ್ವೆಸ್ಟ್ಮೆಂಟ್ ಆಗಿರಬಹುದು, ಯಾವುದಾದರೂ ಪಾಲಿಸಿ ಆಗಿರಬಹುದು, ಅಥವಾ ಅಮೌಂಟ್ ಅನ್ನೋದನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡೋಣ ಅನ್ನೋದು ಆರಂಭ ಮಾಡ್ತೀರಾ. ಇನ್ನು ಹೊಸ ವಿಷಯಗಳಿಗೆ, ಹೊಸ ಪ್ರಯತ್ನಗಳಿಗೆ ಬೇಕಾಗಿರುವಂಥ ಒಂದು ಪ್ರಣಾಳಿಕೆ, ಒಂದು ಪ್ಲಾನಿಂಗ್ ಅನ್ನೋದನ್ನು, ಒಂದು ಪ್ರಾಪರ್ ಪ್ಲಾನಿಂಗ್ ಅನ್ನೋದನ್ನು ನೀವು ಮಾಡಿಕೊಂಡು ಈ ಪ್ಲಾನಿಂಗ್ ಪ್ರಕಾರ ಬರುವಂತಹ ದಿನಗಳಲ್ಲಿ ಈ ವಿಷಯಗಳನ್ನು, ಈ ಪ್ರಯತ್ನಗಳನ್ನು ಪೂರ್ತಿ ಮಾಡಬೇಕು ಅನ್ನುವಂತಹ ನಿಮ್ಮ ಮನೋಸಂಕಲ್ಪ, ಮನೋಧೈರ್ಯ ಅನ್ನೋದು ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಧೈರ್ಯವನ್ನು ಮತ್ತು ಆತ್ಮವಿಶ್ವಾಸವನ್ನು ಕೊಟ್ಟು ಪ್ಲಾನಿಂಗ್ ಪ್ರಕಾರ ಮುಂದಕ್ಕೆ ಹೋಗುವುದಕ್ಕೆ, ಕೆಲವೊಂದು ವಿಷಯಗಳನ್ನು ಯಶಸ್ವಿ ಮಾಡುವುದಕ್ಕೆ ಕುಂಭರಾಶಿಯವರಿಗೆ ಅನುಕೂಲವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಕೆಲವೊಂದು ವಿಷಯಗಳ ಮುಖಾಂತರ ಹಿಂದಿನ ದಿನಗಳಲ್ಲಿ ಯಾವುದು ನೀವು ಯಾರಿಗಾದರೂ ಹಣ ಕೊಟ್ಟಿರುವಂತಹ ಸಂದರ್ಭಗಳಲ್ಲಿ, ಸಾಲಗಳು ಕೊಟ್ಟಿರುವಂಥ ಸಂದರ್ಭಗಳಲ್ಲಿ ಆ ಅಮೌಂಟು ಏನಿದೆ ಅದು ನಿಮಗೆ ಕೈಗೆ ಸೇರಬಹುದು. ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ವಾರಸತ್ವ ಆಸ್ತಿಗಳಿಂದ ಆಗಿರಬಹುದು, ಪಿತ್ರಾರ್ಜಿತ ಆಸ್ತಿಗಳಿಂದ ಆಗಿರಬಹುದು, ಅಥವಾ ನಿಮ್ಮದೇ ಆಗಿರುವಂಥ ಒಂದು ಆಸ್ತಿಗೆ ಈಗ ಸಮಯದಲ್ಲಿ ಒಳ್ಳೆಯ ಬೇಡಿಕೆ ಮತ್ತು ಬೆಲೆ ಸಿಗುವಂಥ ಸಂದರ್ಭಗಳಾಗಿರಬಹುದು. ಕೆಲವೊಂದು ಮೂಲೆಗಳಿಂದ ಅಕಸ್ಮಾತ್ತಾಗಿ ನಿಮಗೆ ಅದು ಹಣ ಮೊತ್ತದಲ್ಲಿ ಆದರೂ ಆಕಸ್ಮಿಕ ಧನಯೋಗ ಅನ್ನೋದು ನಿಮಗೆ ಈ ಮಾಸದಲ್ಲಿ ಕುಂಭ ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಇನ್ನು ನೀವು ಮಾಡುವಂತಹ ದೂರ ಪ್ರಯಾಣಗಳು ಈ ಮಾಸದಲ್ಲಿ ತುಂಬ ಅಂದರೆ ನೀವು ವ್ಯಾಪಾರ ವ್ಯವಹಾರಗಳಿಗೆ, ಉದ್ಯೋಗ ವಿಷಯಗಳ ಮೇಲೆ ಅಥವಾ ಕೆಲವೊಂದು ಅವಶ್ಯಕತೆ ಎಂದರೆ ವೈಯಕ್ತಿಕ ವಿಷಯಗಳ ಮೇಲೆ ನೀವು ಮಾಡುವಂತಹ ಪ್ರಯಾಣಗಳು ಯಾವುದೇ ಆತಂಕಗಳಿಲ್ಲದೆ ಸುಖಕರವಾಗಿ ಅದು ಅದೇ ವಿಧವಾಗಿ ಲಾಭದಾಯಕವಾಗಿ ನಿಮ್ಮ ಪ್ರಯಾಣಗಳು ಅನ್ನೋದು ಈ ಮಾಸದಲ್ಲಿ ಕುಂಭರಾಶಿಯವರ ಜೀವನದಲ್ಲಿ ಗೋಚಾರವಾಗುತ್ತೆ ಇದೆ. ಇನ್ನು ಮತ್ತೊಂದು ವಿಷಯ, ತುಂಬ ದಿನಗಳಿಂದ ಅಂದ್ಕೊಂಡಿರ್ತೀರ ಒಂದು ವಾಹನ ಪರ್ಚೇಸ್ ಮಾಡಬಹುದು ಅಥವಾ ನಿಮ್ಮ ಫೈನಾನ್ಷಿಯಲ್ ಇದರ ಮೇಲೆ ಡಿಪೆಂಡ್ ಆಗಿ ಒಂದು ಗಾಡಿ, ಒಂದು ಬೈಕು ತಗೋಬೇಕು ಅಂತ, ಒಂದು ಕಾರ್ ತಗೋಬೇಕು ಅನ್ನುವಂಥ ಕನಸು ಈಡೇರುವಂಥ ಸಮಯ ಈ ಮಾಸವು ಕುಂಭರಾಶಿಯವರಿಗೆ ಆಗಿರುತ್ತೆ. ನಿಮ್ಮ ಹೊಸದಾಗಿ ಆಗುವಂತಹ ಕೆಲವೊಂದು ವ್ಯಕ್ತಿಗಳಿಂದ ಪರಿಚಯ ಆಗಿರಬಹುದು ಅಥವಾ ನಿಮ್ಮ ಮಿತ್ರರೊಡನೆ ಇರಬಹುದು ಕೂಡ. ನಂತರ ನೀವು ಮತ್ತೆ ಅವರೊಂದಿಗೆ ಮಾಡುವಂತಹ ಕೆಲವೊಂದು ಈ ಸಮಾರಂಭಗಳಾಗಿರಬಹುದು, ಕೆಲವೊಂದು ಧಾರ್ಮಿಕ ಸಮಾರಂಭಗಳಾಗಿರಬಹುದು. ಈ ಮಾಸದಲ್ಲಿ ಮತ್ತೆ ನಿಮ್ಮ ಬಂಧು ಮಿತ್ರರುಗಳನ್ನು ಅವರೊಂದಿಗೆ ಸಮಾಲೋಚನೆ, ಸಮಾವೇಶ ಸಮಾರಂಭಗಳಲ್ಲಿ ಭಾಗಿಯಾಗಿ ಒಳ್ಳೆಯ ಭೋಜನವನ್ನು ಸೇವಿಸುವಂಥ ಅವಕಾಶಗಳು ಈ ಮಾಸದಲ್ಲಿ ಕುಂಭರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಹೊಸ ವ್ಯಕ್ತಿಗಳ ಮುಖಾಂತರ ಕೆಲವೊಂದು ಹಣಕಾಸಿನ ಮತ್ತು ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಅವಕಾಶಗಳು ನಿಮಗೆ ಸಿಗಬಹುದು. ಅವರ ಸಲಹೆಗಳ ಮೂಲಕ ಅಥವಾ ಅವರು ನಾವೆಲ್ಲ ಇನ್ವೆಸ್ಟ್ ಮಾಡ್ತೀವಿ, ನೀವು ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ಕೊಳ್ಳಿ, ಈ ರೀತಿ ವಿಷಯಗಳಿಂದ ನೀವು ಬಂದಿರುವಂಥ ಅವಕಾಶಗಳನ್ನು ಏಮಾರದೆ ಬಂದಿರುವಂಥ ಅವಕಾಶಗಳನ್ನು ನೀವು ಕಂಪ್ಲೀಟಾಗಿ ಯುಟಿಲೈಸ್ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಭೂಮಿಗೆ ಸಂಬಂಧಪಟ್ಟಿರುವಂಥ ವ್ಯವಹಾರಗಳು ಅಥವಾ ವಿವಾದಗಳೇನಾದರೂ ಕೋರ್ಟ್ ಕೇಸ್ ವ್ಯವಹಾರಗಳು ಈ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಬಂದು ಬರುತ್ತೆ. ಅದೇ ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ಆಹ್ವಾನ ಮಾಡ್ತಾರೆ ಅಂದರೆ ಆತಿಥ್ಯವನ್ನು ನೀಡ್ತೀವಿ ಅಂತ ಕೆಲವೊಂದು ಸಮಾರಂಭಗಳಿಗೆ ಬರಬೇಕು ಅಂತ ಪ್ರಮುಖರು ಮುಖಾಂತರ ನಿಮಗೆ ಈ ಕರೆಯೋಲೆ ಅನ್ನೋದು ಬರುವುದರಿಂದ ನೀವು ಅಂತಹ ಸಮಾರಂಭಗಳಿಗೆ ಹಾಜರಾಗಬೇಕು ಅನ್ನುವಂಥ ನಿಮ್ಮ ಪ್ರಯತ್ನವು ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಕುಟುಂಬ ಸದಸ್ಯರ ವಿಷಯದಲ್ಲಿ ಮುಖ್ಯವಾಗಿ ಅಂದರೆ ಆನಂದವಾಗಿ ಯಾವುದೇ ರೀತಿ ಪದಾರ್ಥಗಳು ಅಥವಾ ಮನಸ್ಪರ್ಧೆಗಳು ಇಲ್ಲದೆ ನಿಮ್ಮ ವಿಷಯಗಳು ಅಥವಾ ನಿಮ್ಮ ಸಂಬಂಧವು ನಿಮ್ಮ ಕೆಲಸಗಳಲ್ಲಿ ಪೂರ್ತಿ ಸಹಕಾರ ಅನ್ನೋದು ಸಿಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಏನಾದರೂ ಒಂದು ಶುಭ ಕಾರ್ಯ, ಮದುವೆ ಅಥವಾ ಉಪ ಉಪನಯನ ಇತ್ಯಾದಿ, ಗೃಹ ಪ್ರವೇಶ ಇತ್ಯಾದಿ ಶುಭ ಕಾರ್ಯಗಳ ಬಗ್ಗೆ ಪ್ರಸ್ತಾವನೆ, ಈ ರೀತಿ ವಿಷಯಗಳಿಗೆ ಬೇಕಾಗಿರುವಂಥ ಕೆಲವೊಂದು ಕೆಲವು ಕೆಲಸಗಳ ಮುಖಾಂತರ ಅಥವಾ ವಿಷಯಗಳ ಮುಖಾಂತರ ನಿಮ್ಮ ಮನೆಯಲ್ಲಿ ಒಂದು ರೀತಿ ಒಂದು ಹಬ್ಬದ ಸಂಭ್ರಮ ಅನ್ನೋದು ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ತುಂಬ ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿರುವಂಥ ಕೆಲವೊಂದು ದೈವ ದರ್ಶನಗಳಾಗಿರಬಹುದು, ತೀರ್ಥಯಾತ್ರೆಗಳ ಸಂದರ್ಶನ ಆಗಿರಬಹುದು, ಈ ದೇವರ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿಯನ್ನು ತಂದುಕೊಟ್ಟು ಈ ಸಂದರ್ಭದಲ್ಲಿ ಕೆಲವೊಂದು ದೇವಾಲಯಗಳಿಗೆ ವಿಸಿಟ್ ಮಾಡೋದು, ದೇವರ ಆಶೀರ್ವಾದವನ್ನು ಪಡೆಯುವುದು, ಪ್ರಶಾಂತವಾಗಿ ಕೆಲವೊಂದು ದಿನಗಳ ಕಾಲ ಈ ದೇವರ ಸನ್ನಿಧಿಯಲ್ಲಿ ಇರುವಂತಹ ಸಂದರ್ಭಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಷಷ್ಠಮ ಭಾವದಲ್ಲಿರುವ ರೋಗ ಶತ್ರು ಸ್ಥಾನವಾಗಿರುವಂತಹ ಷಷ್ಠಮ ಭಾವದಲ್ಲಿ ಬುಧ ಮಹಾಶಯ ಅನುಗ್ರಹ ಅನ್ನೋದು ನಿಮಗೆ ನೀಡ್ತಾ ಇರುವಂತಹ ವ್ಯಕ್ತಿ, ಬುಧ ಮಹಾಶಯ ಅನುಗ್ರಹ ಅನ್ನೋದು ನಿಮಗೆ ನೀವು ಮಾಡ್ತಾ ಇರುವಂತಹ ವ್ಯಕ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಅನುಕೂಲತೆಗಳನ್ನು ನೀಡ್ತಾ ಇರುತ್ತೆ. ನಿಮ್ಮ ಮೇಲಧಿಕಾರಿಗಳ ಸಹಕಾರ ಆಗಿರಬಹುದು, ಮತ್ತು ಉದ್ಯೋಗದಲ್ಲಿ ಸಾಕಷ್ಟು ಅನುಕೂಲತೆಗಳನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಇಂದಿನ ದಿನಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ವೈಮನಸ್ಸುಗಳಿದ್ದರೂ ಈ ಸಂದರ್ಭಗಳಲ್ಲಿ ಅವೆಲ್ಲವೂ ಬಗೆಹರಿದು ಒಂದು ಒಳ್ಳೆಯ ವಿಷಯಗಳು ನಡೆಯುವುದು, ಅಥವಾ ಅವರು ನೀವು ಮಾಡುವಂತಹ ಕೆಲಸಗಳಲ್ಲಿ ಅವರಿಗೆ ಅವುಗ ಅವರ ಸಹಕಾರ ನೀಡುವುದು ಅನ್ನುವಂಥದ್ದು ಕೆಲವೊಂದು ಮುಖ್ಯ ವಿಷಯಗಳು ನಡೆಯಬಹುದು. ಮುಖ್ಯವಾಗಿ ಈ ಧನಲಾಭ ಆಗಿರಬಹುದು, ನಿಮಗೆ ಅಪ್ರಿಷಿಯೇಷನ್ ಸಿಗುವಂಥ ಆಗಿರಬಹುದು. ಆದರೆ ಈ ಸಂದರ್ಭದಲ್ಲಿ ದ್ವಿತೀಯದಲ್ಲಿರುವಂಥ ಶನಿ ಪರಮಾತ್ಮ ಇರುವುದರಿಂದ ಕೆಲವೊಂದು ವಿಷಯಗಳಲ್ಲಿ ಅಂದರೆ ನಿಮಗೆ ಕಷ್ಟಕ್ಕೆ ತಕ್ಕ ಫಲ ಅನ್ನೋದರಲ್ಲಿ ಸ್ವಲ್ಪ ಡಿಲೇ ಆಗಬಹುದು, ಅಥವಾ ಎಷ್ಟು ಹಾರ್ಡ್ ವರ್ಕ್ ಎಷ್ಟು ದುಪ್ಪಟ್ಟು ಕಷ್ಟ ಬಿದ್ದರೂ ಈ ಸಂದರ್ಭದಲ್ಲಿ ಬರುವಂತಹ ಫಲಗಳು ನಿಮಗೆ ಸಂತೃಪ್ತಿ ನೀಡುವುದಿಲ್ಲ. ಅಥವಾ ನೀವು ಅಂದ್ಕೊಂಡಿರುವಂಥ ದಿನಕ್ಕೆ ಹದಿನೆಂಟು ಗಂಟೆ ನಾನು ಕೆಲಸ ಮಾಡ್ತೀನಿ, ಈ ಕೆಲಸ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ, ಎಷ್ಟು ಫೋಕಸ್ ಮಾಡ್ತಾ ಇದ್ದೀನಿ, ಇದನ್ನು ಮುಗಿಸೋಕ್ಕಾಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ವಿಷಯಗಳು ಅನ್ನೋದು ಡಿಲೇ ಆಗ್ತಾ ಇರುತ್ತೆ. ಅದೇ ರೀತಿ ವ್ಯಾಪಾರಸ್ಥರು ವ್ಯವಹಾರಗಳಲ್ಲಿ ಇರುವಂಥ ವ್ಯಕ್ತಿಗಳಿಗೂ ನಿಮ್ಮ ಜವಾಬ್ದಾರಿಗಳನ್ನು ಅಥವಾ ಮುಖ್ಯವಾದ ವಿಷಯಗಳಲ್ಲಿ ಟ್ರಾನ್ಸಾಕ್ಷನನ್ನು ಬೇರೆಯವರ ಮೇಲೆ ಆಗಿಬಿಟ್ಟು ನಿಮ್ಮ ವ್ಯಾಪಾರ ನೋಡಿಕೊಳ್ಳಿ ಅಂತ ಕಂಪ್ಲೀಟ್ ಜವಾಬ್ದಾರಿ ಅವರಿಗೆ ನೀಡಿ ನೀವು ಅಂದರೆ ದೂರದಿಂದ ಇರುವುದು ಕೂಡ ಈ ಸಂದರ್ಭದಲ್ಲಿ ಒಳ್ಳೆಯದು. ನೀವು ಖುದ್ದಾಗಿ ನಿಂತು ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಾಗಿರಬಹುದು,
ಎಲ್ಲವೂ ಕರೆಕ್ಟಾಗಿ ಸಲೀಸಾಗಿ ನಡೆಯುತ್ತದೆ ಈ ಜುಲೈ ಮಾಸದಲ್ಲಿ. ನಿಮಗೆ ಎಲ್ಲ ತೊಂದರೆಗಳು ಪರಿಹಾರ ಆಗುವ ತಿಂಗಳು ಅಂತಲೇ ಹೇಳ್ಬೋದು. ಕುಂಭರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳು ದೊರೆಯುವ ಮಾಸ ಅಂತಲೇ ಹೇಳ್ಬೋದು. ಈ ವಿಡಿಯೋ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಕುಂಭರಾಶಿಯವರಾಗಿದ್ದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ bye, take care, bye all friends.